Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಹದಿಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಕೆ ಪಿ ಎಸ್ ಸಿಯ ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ಎಕ್ಸಾಮ್ ಏನು ಕಂಡಕ್ಟ್ ಆಯಿತು. ಸೊ ಜಿ ಕೆ ಪತ್ರಿಕೆ ಏನಿತ್ತು, ಜನರಲ್ ಸ್ಟಡೀಸ್, ಸೊ ಆ ಒಂದು ಪತ್ರಿಕೆಯ ಸರಿ ಉತ್ತರಗಳನ್ನು, ಸಂಭವನೀಯ ಸರಿ ಉತ್ತರಗಳನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆ ಪಿ ಎಸ್ ಸಿಯ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ಏನು ಪದವಿ ಮಟ್ಟದ group C non H K exam ಏನಿತ್ತಲ್ವಾ, ಅಥವಾ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಸ್ ಅಂತ ನೀವೇನು ಹೇಳ್ತೀರಾ, ಸೊ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಹಾಗೆ ನಮ್ಮ ಬಳಿ ಇರುವಂತಹ ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡ್ ಬಿ ನೋಡ್ತಾ ಇರ್ಬೋದು. ಸೊ ಯಾರದೆಲ್ಲ ಬಿ ಇದೆ ಡೈರೆಕ್ಟಾಗಿ ನೀವು ಏನು ಮಾಡ್ಬೋದು, ಯಾವ ಪ್ರಶ್ನೆಗೆ ಯಾವುದೆಲ್ಲ ಸರಿ ಆಗುವಂಥ ಸಾಧ್ಯತೆ ಇದೆ ನೀವು ಒಂದು ಕಡೆ ಬರ್ಕೋಬೋದು. ಅಥವಾ ನಿಮ್ಮ ಒಂದು ವರ್ಷನ್ ಕೋಡ್ ಬೇರೆ ಇತ್ತು ಅಂತಂದರೆ ಪ್ರಶ್ನೆಯನ್ನು ಓದ್ತಾ ಇರ್ತೀವಲ್ವ, ಆ ಪ್ರಶ್ನೆಯನ್ನು ನೋಡಿಕೊಂಡು ನೀವು ಟಿಕ್ ಮಾಡ್ಕೊಳ್ಳಿ. ಸೊ ಮೊಟ್ಟ ಮೊದಲ ಪ್ರಶ್ನೆ ಸೊ ನೋಡ್ತಾ ಇರ್ಬೋದು, ಮಧ್ಯಯುಗ ಭಾರತ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಇರಾಖೀಸ್ ಹಾಗೆ ಖುರಾಸಾನೀಸ್ ಹಾಗೆ ಮುಲ್ತಾನೀಸ್ ಏನಿದ್ದಾರೆ, ಸೊ ಡ್ಯಾಶ್ನಿಂದ ಸೂಚಿಸಲಾಗಿತ್ತು. With the reference to the history medieval India, the Iraqis, Khurasanis and Multanis denote ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಟ್ರೇಡರ್ಸ್ ಅಂತೇನಿದೆ ಅದು, ಟ್ರೇಡರ್ಸ್ ಅಥವಾ ಆಪ್ಷನ್ ತ್ರೀ ಏನಿದೆ ಅದು. ನೆಕ್ಸ್ಟ್ ರೈಟ್ ಎರಡನೇ ಪ್ರಶ್ನೆ ನೋಡೋಣ. Consider the following battles in the history of India. ಭಾರತದ ಇತಿಹಾಸದಲ್ಲಿ ಈ ಕೆಳಗಿನ ಯುದ್ಧಗಳನ್ನು ಪರಿಗಣಿಸಿ. ಸೊ ಮೊದಲ ಪಾಣಿಪತ್ ಕದನ, ಚಂದೇರಿ ಕದನ, ಕನ್ವಾ ಕದನ, ಚೌಸ ಕದನ ಅಂತೇನಿದೆ. ಸೊ ಇದರಲ್ಲಿ ಈ ಒಂದು ಮೊದಲಿನ ಮೊದಲಿನಿಂದ ಆರಂಭಿಸಿ, ಅಂದರೆ ಕ್ರೋನೋಲಾಜಿಕಲಿ ನಾವು ಜೋಡಿಸಿದಾಗ ಯಾವ್ದು ಕರೆಕ್ಟ್ ಆಗುತ್ತೆ? ಇಲ್ಲಿ ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ನೋಡಿ, ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡೋಣ. In Mughal empire the term Sayurghal, okay, Sayurghal ಅಂತ ಏನು ಪದ ಇತ್ತು ಮೊಘಲ್ಸರ ಆಳ್ವಿಕೆಯಲ್ಲಿ, ಅದು ಏನನ್ನು ಸೂಚಿಸ್ತಾ ಇತ್ತು ಅಂತ ಇದೆ. ಸೊ ರೈಟ್ ಆಪ್ಷನ್ ಒಂದೇದಾಗುತ್ತೆ. ಏನು ವಿದ್ವಾಂಸರು, ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಿರುವ ಪುರುಷರು ಅಥವಾ ಬೇರೆ ಬೇರೆ ಯಾವುದೇ ಉದ್ಯೋಗವಿಲ್ಲದ ಗೌರವಾನ್ವಿತ ಪುರುಷರನ್ನು ಬೆಂಬಲಿಸಲು ಮಂಜೂರು ಮಾಡಿದಂಥ ಒಂದು ಜಮೀನು ಅಂತೇನಿದೆ ಅದು. ನಾಲ್ಕನೇ ಪ್ರಶ್ನೆ, ಮ್ಯಾಚ್ the ಫಾಲೋವಿಂಗ್ನ ಕೊಟ್ಟಿದ್ರು. ಏನು ಸ್ಕೀಮ್ಗಳಿದ್ದಾವೆ, ಗೌರ್ಮೆಂಟಿನ ಸ್ಕೀಮ್ಗಳು, ದಿಶಾ, ವಿಸ್ತಾರ್, ಹಾಗೆ ಸುಕನ್ಯಾ ಸಮೃದ್ಧಿ ಮತ್ತು ಪಿ ಎಂ ಫಸಲ್ ಭೀಮ್ ಯೋಜನೆ, ಭೀಮಾ ಯೋಜನೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಆಪ್ಷನ್ ಒನ್ ಆಗುತ್ತೆ ನೋಡಿ, ಆಪ್ಷನ್ ಒನ್. ನೆಕ್ಸ್ಟು ಐದನೇ ಪ್ರಶ್ನೆ, match the following match the following grouping with their primary objectives of the recent focus areas. ಕೆಳಗಿನಗಳ ಸಮೂಹ ಅಥವಾ ಗುಂಪುಗಳ ಜೊತೆಗೆ ಅದರ ಪ್ರಾಥಮಿಕ ಉದ್ದೇಶಗಳು ಅಥವಾ ಇತ್ತೀಚೆಗೆ ಕೇಂದ್ರೀಕರಿಸಿದ ಪ್ರದೇಶಗಳನ್ನು ಹೊಂದಿಸಿ ಬರೀರಿ ಅಂತ ಹೇಳಿಕೊಟ್ಟಿದ್ರು. ಕ್ವಾಡ್ ಆಗಿರ್ಬೋದು, ಎಸ್ ಸಿ ಒ ಏನು ಸಮೂಹಗಳಿದಾವೆ, ಗುಂಪುಗಳು, ಸೊ ಅವು ಯಾವ ಜೊತೆ ಅಸೋಸಿಯೇಟ್ ಇದಾವೆ ಅಂತ ಹೇಳಿ. ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಆಪ್ಷನ್ ಒನ್. ಆಪ್ಷನ್ ಒನ್ ಏನಾಗುತ್ತೆ? ಸರಿ ಆಗುತ್ತೆ. ಆರನೇ ಪ್ರಶ್ನೆ, ಆರನೇ ಪ್ರಶ್ನೆ ನೋಡ್ತಾ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತೊಂದರ ಹಿಂದಿನ ಭಾರತ ಮತ್ತು ಅಫ್ಘಾನಿಸ್ತಾನದ ಸಂಬಂಧಗಳ ಕುರಿತಂತೆ ಈ ಕೆಳಗಿನ ಯಾವುದು ತಾಲಿಬಾನ್ ಆಡಳಿತದ ಕಡೆಗೆ ಭಾರತದ ರಾಜತಾಂತ್ರಿಕ ಬದಲಾವಣೆ ಉತ್ತಮ ವಿವರಣೆಯಾಗಿದೆ? ಸೊ ರೈಟ್ ಆಪ್ಷನ್ ಯಾವುದಾಗುತ್ತೆ? ಟು, ಅಭಿವೃದ್ಧಿ ಯೋಜನೆಗಳ ಮೇಲೆ ಚೀನಾದ ಏನು ಒಂದು ಏಕಸ್ವಾಮ್ಯ ಅಂತ ನಾವೇನು ಹೇಳ್ತೇವೆ, ಮೊನೋಪೋಲಿ, ಸೊ ಅದನ್ನ ಕಡಿಮೆ ಮಾಡೋದಕ್ಕೆ ಅಂತೇನಿದೆ ಆ ಒಂದು ಸ್ಟೇಟ್ಮೆಂಟ್ ಏನಾಗುತ್ತೆ, ಸರಿಯಾಗುತ್ತೆ. ನೆಕ್ಸ್ಟು ಏಳನೇ ಒಂದು ಪ್ರಶ್ನೆ ಕನ್ನಡದಲ್ಲಿ, ಕೆಳಗಿನವುಗಳನ್ನು ಸುದ್ದಿಯಲ್ಲಿರುವ ಸ್ಥಳಗಳು ಮತ್ತೆ ಅದರ ಜೊತೆ ಸರಿಯಾದ ಭೌಗೋಳಿಕ ಲಕ್ಷಣ, ಫಿಸಿಕಲ್ ಫೀಚರ್ಸ್ ಅಂತ ನಾವೇನು ಹೇಳ್ತೇವೆ ಅದ್ರ ಜೊತೆ ಮ್ಯಾಚ್ ಮಾಡಬೇಕು ಅಂತ ಕೊಟ್ಟಿದ್ರು. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಒನ್, ಆಪ್ಷನ್ ಒನ್ ಅಂತೇನಿದೆ ಅದು. ನೆಕ್ಸ್ಟು ಎಂಟನೇ ಪ್ರಶ್ನೆ, recognise recog reorganisation okay reorganisation of the states of India was carried out on the basis of ಅಂತ ಇದೆ. ಭಾರತದ ರಾಜ್ಯಗಳ ಪುನರ್ವಿಂಗಡಣೆಯನ್ನ ಯಾವುದ ಆಧಾರದ ಮೇಲೆ ಮಾಡಲಾಯಿತು ಅಂತ ಇದೆ. ಬಹಳ ಇಂಪಾರ್ಟೆಂಟ್ ಪ್ರಶ್ನೆ, ಭಾಷೆಯ ಆಧಾರದ ಮೇಲೆ, ಓಕೆ, ಲ್ಯಾಂಗ್ವೇಜ್ ಬೇಸಿಸ್ ಮೇಲೆ ಮಾಡಲಾಯಿತು. ನೆಕ್ಸ್ಟು ಈ ಒಂದು ಎಸ್ ನೋಡಿ, ಇದಕ್ಕೆ ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ, ಬಿ ಅಂಡ್ ಸಿ ಅಂತೇನಿದೆ ಅದು. Okay, B and C. Sorry, ಎಂಟನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಒಂದ್ ಸೆಕೆಂಡ್ ನೋಡಿ, ಭಾಷೆ ಏನಾಗುತ್ತೆ ಅದು ಕರೆಕ್ಟ್ ಆಗುತ್ತೆ. ಓಕೆ ಓಕೆ ನೋಡಿ ಇಲ್ಲಿ ಫಸ್ಟ್ ಇಂಗ್ಲೀಷ್ ಕೊಟ್ಟು ಆಮೇಲೆ ಕನ್ನಡ ಕೊಟ್ಟಿರೋದ್ರಿಂದ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡೋಣ, which of the following. Okay, ಎಂಟನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಯ್ತು? ಲ್ಯಾಂಗ್ವೇಜ್ ಅಂತೇನಿದೆ ಅದು. ಒಂಬತ್ತನೇ ಪ್ರಶ್ನೆಗೆ ನೋಡಿ, which of the following statements are true ಅಂತ ಇದೆ. ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ನಿಮಗೆ ಹೇಳೋದಾದ್ರೆ the right option is three, A B C ಅಂತೇನಿದೆ ಅದು. ನೆಕ್ಸ್ಟು ಈ ಒಂದು ಹತ್ತನೇ ಪ್ರಶ್ನೆ ನೋಡ್ತಾ ಇರ್ಬೋದು, which river is the major right bank tributary of Brahmaputra in Tibet ಅಂತ ಇದೆ. ಯಾವ ನದಿಯು ಟಿಬೆಟ್ನಲ್ಲಿ ಬ್ರಹ್ಮಪುತ್ರ ನದಿಯ ಪ್ರಮುಖ ಬಲದಂಡೆಯ ಉಪನದಿಯಾಗಿದೆ ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ರ್ಯಾಂಗೋ ಸ್ಯಾಂಗ್ ಪೋ ಅಂತೇನಿದೆ ಅದು. ಹಾಗೆ ಹನ್ನೊಂದನೇ ಪ್ರಶ್ನೆ, what type of climate characterises the Death Valley in U S ಅಂತಿದೆ. ರೈಟ್ ಆಪ್ಷನ್ ಹಾಟ್ ಡೆಸರ್ಟ್ ಅಥವಾ ಉಷ್ಣ ಮರುಭೂಮಿ ಅಂತೇನಿದೆ ಅದು. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, what is not true of about South Africa ಅಂತ ಇದೆ. ದಕ್ಷಿಣ ಆಫ್ರಿಕಾ ಕುರಿತಂತೆ ಈ ಕೆಳಗಿನ ಯಾವ ಹೇಳಿಕೆ ನಿಜ ಅಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಇದು ಇದು ಜಗತ್ತಿನ ಸೆವೆಂಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಚಿನ್ನವನ್ನು ಉತ್ಪಾದಿಸುತ್ತದೆ ಅಂತೇನಿದೆ ಅದು. ಯಾವುದು ನಿಜ ಅಲ್ಲ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಆಪ್ಷನ್, ನೆಕ್ಸ್ಟ್ ಕ್ವಶನ್ ಹದಿಮೂರನೇ ಪ್ರಶ್ನೆ, the major crops grown on red soil in India are ಅಂತ ಇದೆ. ಹದಿಮೂರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಥರ್ಡ್ ಒನ್, ಜೋಳ ಮತ್ತೆ ರಾಗಿ, ಜೋವರ್ ಅಂಡ್ ರಾಗಿ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, with the reference to delta formation consider the following process. ಮುಖಜ ಭೂಮಿಯನ್ನ ಉಗಮಕ್ಕೆ ಸಂಬಂಧಿಸಿದಂತೆ ಕೆಳಗಿನ ನೀಡಿರುವಂತಹ ಹೇಳಿಕೆಗಳನ್ನು ಅಥವಾ ಪ್ರಕ್ರಿಯೆಗಳನ್ನು ಪರಿಗಣಿಸಿ ಅಂತ ಕೇಳಿದರೆ, ಮೇಲಿನವುಗಳಲ್ಲಿ ಯಾವುದು ನದಿಯ ಮುಖಜ ಭೂಮಿ ನಿರ್ಮಾಣಕ್ಕೆ ಕಾರಣವಾಗುತ್ತದೆ. ರೈಟ್ ಆಪ್ಷನ್ ಯಾವುದು? ಎ ಮತ್ತು ಬಿ ಮಾತ್ರ ಅಂತೇನಿದೆ ಅದು. ನೆಕ್ಸ್ಟು ಹದಿನೈದನೇ ಪ್ರಶ್ನೆ, which one of the following is an important tribe of the Dhauladhar range ಅಂತ ಇದೆ. ಧೌಲ್ಧಾರ್ ಶ್ರೇಣಿಯ ಪ್ರಮುಖ ಬುಡಕಟ್ಟುಗಳು ಯಾವ್ಯಾವು ಅಂತ ಕೇಳಿದರೆ ಸೊ ಗಡ್ಡಿ ಅಂತೇನಿದೆ ಅದು option two. Next in India the ಹದಿನಾರನೇ ಪ್ರಶ್ನೆ ನೋಡಿ, in India the dispersed settlement are often found in the state state of. ಭಾರತದಲ್ಲಿ ಚದುರಿದ ವಸತಿಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ರಾಜಸ್ಥಾನ್ ಅಂತೇನಿದೆ ಅದು ಆಪ್ಷನ್ ಟೂ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, consider the following statement regarding the peninsular plateau ಅಂತ ಇದೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಸೊ ಹೇಳಿಕೆಗಳನ್ನು ನೋಡ್ಕೊಳ್ಳಿ. ಸರಿಯಾದ ಉತ್ತರ ಇಲ್ಲಿ ಹೇಳೋದಾದ್ರೆ ಆಪ್ಷನ್ ಫೋರ್ ಬಿ ಮತ್ತು ಸಿ ಅಂತೇನಿದೆ ಅದು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, what was the theme of the United Nations General Assembly summit of the future held in two thousand twenty four in New York ಅಂತಿದೆ. ನ್ಯೂಯಾರ್ಕ್. ಸೊ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ನ್ಯೂಯಾರ್ಕ್ನಲ್ಲಿ ನಡೆದಂತಹ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಭವಿಷ್ಯದ ಶೃಂಗಸಭೆಯ ಥೀಮ್ ಏನಾಗಿತ್ತು ಅಂತ ಕೇಳಿದರೆ, ಅಥವಾ ಈ ಒಂದು ಎಸ್ ಸರ್ನ ಎಸ್ ಥೀಮ್ ಅಂತ ಹೇಳ್ತಾವಲ್ಲ ಇಂಗ್ಲೀಷಲ್ಲಿ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗತ್ತೆ? ಈ ಒಂದು ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗತ್ತೆ ಆಸ್ಪಿರೆಂಟ್ಸ್? ಇದಕ್ಕೆ ರೈಟ್ ಆಪ್ಷನ್ ಯಾವುದು? ಎರಡನೇ ಆಪ್ಷನ್ ಏನಿದೆ ಅದು ಉತ್ತಮ ನಾಳೆಗಾಗಿ ಬಹುಪಕ್ಷೀಯ ಪರಿಹಾರ ಅಂತೇನಿದೆ ಅದು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, in two thousand twenty four the BRICS group of leading emerging economics expanded to include five new members country ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವುದಾಗುತ್ತೆ ಇಲ್ಲಿ? C, A B D E F. Next ಇಪ್ಪತ್ತನೇ ಪ್ರಶ್ನೆ, which of the following are part of the seventeenth United Nations Sustainable Development Goals S D Gs ಅಂತ ಹೇಳಿದ್ದಾರೆ. ಸೊ ರೈಟ್ ಆಪ್ಷನ್ ಯಾವುದು ಇಲ್ಲಿ? Choose the correct option below, A B C E ಅಂತೇನಿದೆ ಅದು ಆಪ್ಷನ್ ನಂಬರ್ ಒನ್. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, consider the following statement about the stand up India scheme. ಕರ್ನ ಇಂಡಿಯಾದ ಏನು ಸ್ಟ್ಯಾಂಡ್ ಅಪ್ ಇಂಡಿಯಾ ಎನ್ನುವಂತಹ ಪ್ರೋಗ್ರಾಮ್ ಏನಿದೆ ಇದರ ಹೇಳಿಕೆಗಳನ್ನು ಗಮನಿಸಬೇಕಾಗುತ್ತೆ. ಗಮನಿಸಿ ಯಾವ ಹೇಳಿಕೆ ಸರಿಯಾಗಿದೆ ಅದನ್ನು ಸೆಲೆಕ್ಷನ್ ಮಾಡಬೇಕಾಗಿತ್ತು. ಸೊ ಆಪ್ಷನ್ ಒನ್ ಏನಾಗುತ್ತೆ ಇಲ್ಲಿ ಸರಿಯಾಗುವಂತಹ ಸಾಧ್ಯತೆ ಇದೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಮ್ಯಾಚ್ the ಫಾಲೋವಿಂಗ್ನ ಕೊಟ್ಟಿದ್ದಾರೆ. ಈ ಒಂದು ಇಪ್ಪತ್ತೆರಡನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದಾಗುತ್ತೆ? Match the following two, B ಮತ್ತು ಸಿ ಮಾತ್ರ ಅಂತೇನಿದೆ ಅದು. ಇಪ್ಪತ್ಮೂರನೇ ಪ್ರಶ್ನೆ ಒನ್ಸ್ ಅಗೇನ್ ಮ್ಯಾಚ್ the ಫಾಲೋವಿಂಗ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುವಂಥ ಸಾಧ್ಯತೆ ಇದೆ? ಆಪ್ಷನ್ ಒನ್ ಎ ಮತ್ತು ಡಿ ಮಾತ್ರ ಅಂತೇನಿದೆ ಅದು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, who was the first architecture behind the Panchayat Raj system in Karnataka? Shri Nazeer Sab ಅಂತೇನಿದೆ ಅದು. ನೆಕ್ಸ್ಟ್ ವಾ ಇಪ್ಪತ್ತೈದನೇ ಪ್ರಶ್ನೆ, ಮ್ಯಾಚ್ the following ಅಂತೇನಿದೆ ಇದು. ನೋಡಿ ಈ ಒಂದು ಯೋಜನೆಗಳು ಸರಿಯಾಗಿ ನೀವು ಜೋಡಿಸ್ಬೇಕಾಗಿತ್ತಲ್ಲಿ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ ಯಾವ್ದಾಗುವಂಥ ಸಾಧ್ಯತೆ ಇದೆ? ಸೊ ಇದಕ್ಕೆ ರೈಟ್ ಆಪ್ಷನ್ ಓಕೆ, ಆಪ್ಷನ್ ಫೋರ್ ಆಗುವಂತ ಸಾಧ್ಯತೆ ಇದೆ. ಇಲ್ಲ ಅಂತಂದ್ರೆ ಇದು ಏನಾಗುವಂತ ಸಾಧ್ಯತೆ ಇದೆ, ಗ್ರೇಸ್ ಕೊಡುವಂತ ಸಾಧ್ಯತೆ ಇದೆ. ಓಕೆ, ಗ್ರೇಸ್ ಕೊಡುವಂತ ಸಾಧ್ಯತೆ ಇದೆ, ಯಾಕಂದ್ರೆ ಕೆಲವೊಂದು ಕಾರ್ಯಕ್ರಮಗಳು ಸರಿಯಾದ ವರ್ಷವನ್ನ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ ಹಾಗಾಗಿ ಆಪ್ಷನ್ ಫೋರ್ ಅಂತ ಹೇಳ್ಬೋದು, ಬಿಟ್ರೆ ಗ್ರೇಸ್ ಕೊಡುವಂತ ಸಾಧ್ಯತೆ ಇದೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ ನೋಡ್ತಾ ಇರ್ಬೋದು. According to Chief Economic Adviser Krishnamurthy Subramaniam, Indian Economic Survey ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು, what is the shape of economy recovery ಅಂತ ಇದೆ. ಭಾರತದ ಮುಖ್ಯ ಆರ್ಥಿಕ ಸಲಹಾಗಾರರಾಗಿ ಏನು ವರ್ಕ್ ಮಾಡಿದ್ರು ಕೃಷ್ಣಮೂರ್ತಿ ಸುಬ್ರಹ್ಮಣ್ಯಂ, ಇವರ ಪ್ರಕಾರ ಆರ್ಥಿಕ ಚೇತರಿಕೆ ಸ್ವರೂಪವೇನು ಅಂತ ಇದೆ. ಸೊ ರೈಟ್ ಆಪ್ಷನ್ ವಿ ಆಕಾರ ಅಂತೇನಿದೆ ಅದು shape of V, option three. So ಇನ್ನು ಉಳಿದಂತಹ ಪ್ರಶ್ನೆಗಳೇನಿದಾವೆ ಇಪ್ಪತ್ತೇಳರಿಂದ ಉಳಿದಂತಹ ಪ್ರಶ್ನೆಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ I wish you all the best. ಇದು ಸಂಭವನೀಯ ಕೀ ಉತ್ತರಗಳಾಗಿರ್ತವೆ. ಸರ್ಕಾರದಿಂದ ಕೆ ಪಿ ಎಸ್ ಸಿ ಕಡೆಯಿಂದ ಈ ವಾರದಲ್ಲಿ ಏನ್ ಮಾಡ್ತಾರೆ, ಒಂದು ಅಫಿಷಿಯಲ್ ಕೀ ಆನ್ಸರ್ನ ಬಿಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಇನ್ನು ಉಳಿದಂತಹ ಕೀ ಆನ್ಸರ್ಸ್ಗಳು ಹಾಗೆ ಈ ಒಂದು ಏನು ಕಮ್ಯುನಿಕೇಶನ್ ಪೇಪರ್ ಏನಿತ್ತು ಸೊ ಅದರ ಒಂದು ಸರಿ ಉತ್ತರಗಳನ್ನು ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ thank you for listening. I wish you all the best. God bless you all.